Tumakuru ಜಿಲ್ಲಾಸ್ಪತ್ರೆಯಲ್ಲಿ ಹಿಟ್ಲರ್ ಆಡಳಿತ.
ಹೇಳೋದಲ್ಲ, ಬನ್ನಿ.
ಕೊಟ್ಟಿದ್ದೀವಲ್ಲ, ಇನ್ನ ಏನ್ ಕೊಡ್ಬೇಕು?
ಅಲ್ಲಲ್ಲ, ಬನ್ನಿ ಬನ್ನಿ. ಅಲ್ಲ, ನಾನು ತೋರಿಸ್ತೀನಿ ಬನ್ನಿ. ಎಲ್ಲಿ ಯಾರ್ಯಾರು ಎಲ್ಲಿ ನಿಂತಿದ್ರು?
ಸುಮ್ನೆ ಹೇಳಕ್ ನಾಯಿ ಕಚ್ಚೈತೇನ್ರಿ ಹುಚ್ಚನಾಯಿ.
ಹೌದು ಹೌದು ಸರ್, ಬನ್ನಿ ಸರ್, ಆಯ್ತು.
ನಿಲ್ಲುತ್ತಲೇ ಇಲ್ಲ ಜಿಲ್ಲಾಸ್ಪತ್ರೆಯ ಡಿಎಸ್ನ ದರ್ಪ. ಸುದ್ದಿ ಮಾಡೋಕ್ ಹೋದ್ರೆ ಎಎಸ್ಪಿಗೆ ಕಾಲ್ ಮಾಡ್ತೀರಾ? ನಿಮ್ಮ ಪ್ರತಿಕ್ರಿಯೆ ಕೇಳೋದು ಅಷ್ಟು ದೊಡ್ಡ ತಪ್ಪ? ಜಿಲ್ಲಾಸ್ಪತ್ರೆ ಯಾರಪ್ಪನ ಆಸ್ತಿಯೂ ಅಲ್ಲ ಸ್ವಾಮಿ. ಎಸ್ ವೀಕ್ಷಕರೇ, ಗೃಹ ಸಚಿವರ ತವರು ಕಲ್ಪತರು ನಾಡು ಅಂತಲೇ ಕರೆಸಿಕೊಳ್ಳೋ ತುಮಕೂರು ಜಿಲ್ಲೆಯ ಜಿಲ್ಲಾಸ್ಪತ್ರೆಯಲ್ಲಿ ಹಿಟ್ಲರ್ ಆಡಳಿತ ಶುರುವಾಗಿ ಬಿಟ್ಟಿದೆ. ಇಲ್ಲಿ ಕೆಲಸ ಮಾಡ್ತಿರೋ ಡಿಎಸ್ ಈ ಆಸ್ಪತ್ರೆಯನ್ನ ಖಾಸಗಿ ಆಸ್ತಿಯನ್ನಾಗಿ ಮಾಡಿಕೊಂಡು ಬಿಟ್ಟಿದ್ದಾನೆ. ಹೀಗಾಗಿ ಇಲ್ಲಿ ಏನೇ ಆದ್ರೂ ಯಾರು ಕೇಳೋ ಹಾಗಿಲ್ಲ, ಈ ಬಗ್ಗೆ ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಬಡ ಜನರಿಗೆ ಆರೋಗ್ಯ ಸೇವೆಯನ್ನ ಕೊಡೋಕೆ ಅಂತಲೇ ಇರೋದು ಜಿಲ್ಲಾಸ್ಪತ್ರೆ. ಆದ್ರೆ ಈ ಜಿಲ್ಲಾಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಸರಿಯಾದ ಚಿಕಿತ್ಸೆ ಸಿಗ್ತಿಲ್ಲ, ಔಷಧಿಗಳು ಸಿಗ್ತಾ ಇಲ್ಲ. ಈ ಬಗ್ಗೆ ನಾವೇನಾದ್ರೂ ಸುದ್ದಿ ಮಾಡಿಬಿಟ್ರೆ ಈ ಜಿಲ್ಲಾ ಶಸ್ತ್ರಚಿಕಿತ್ಸಕ ಕೆಂಡವಾಗಿ ಬಿಡ್ತಾನೆ. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳಿಗೆ ಕರೆ ಮಾಡಿ ಹೆದರಿಸುವ ಕೆಲಸ ಮಾಡ್ತಿದ್ದಾನೆ. ಹೌದು ವೀಕ್ಷಕರೇ, ಜಿಲ್ಲಾಸ್ಪತ್ರೆಯ ಕರ್ಮಕಾಂಡಗಳ ಬಗ್ಗೆ ನಿಮ್ಮ praja shakthi TV ಸಾಲು ಸಾಲು ಸುದ್ದಿಗಳನ್ನ ಮಾಡುತ್ತಲೇ ಬರ್ತಾ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಆಗುತ್ತಿರುವ ಸಮಸ್ಯೆಯ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದೆ. ಅದೇ ರೀತಿ ನಿನ್ನೆ ಜಿಲ್ಲಾಸ್ಪತ್ರೆಯ ಔಷಧಿ ಮಳಿಗೆಯಲ್ಲಿ ಕೆಲ ಅವಶ್ಯಕ ಮೆಡಿಸಿನ್ಗಳ ಕೊರತೆ ಇದೆ ಅನ್ನೋ ಮಾಹಿತಿ ನಮ್ಮ ವಾಹಿನಿಗೆ ಬರುತ್ತೆ. ಮಾಹಿತಿ ಬರ್ತಿದ್ದಂತೆ ನಮ್ಮ ಪ್ರತಿನಿಧಿಗಳು ಜಿಲ್ಲಾಸ್ಪತ್ರೆಗೆ ಹೋಗಿ ರಿಯಾಲಿಟಿ ಚೆಕ್ ನಡೆಸುವ ಕೆಲಸ ಮಾಡಿದ್ರು. ಈ ವೇಳೆ ಥೈರಾಕ್ಸಿನ್ ಸೇರಿದಂತೆ ಹಲವು ಮೆಡಿಸಿನ್ಗಳು ಕಳೆದ ಒಂದು ತಿಂಗಳಿನಿಂದ ಇಲ್ಲಿ ಸ್ಟಾಕ್ ಇಲ್ಲ ಅನ್ನೋದು ಗೊತ್ತಾಗಿತ್ತು. ಇದನ್ನ ಖುದ್ದು ಅಲ್ಲಿನ ಸಿಬ್ಬಂದಿಯೇ ಹೇಳಿಕೊಂಡಿದ್ರು. ಜೊತೆಗೆ ತಾಸುಗಟ್ಟಲೆ ಕಾದು ನಿಂತು ನಂತರ ಮೆಡಿಸಿನ್ ಇಲ್ಲ ಅಂತ ಬೇಸರ ಪಟ್ಟುಕೊಂಡು ಹೋಗ್ತಿದ್ದ ರೋಗಿಗಳು ಕೂಡ ನಮ್ಮ ಕ್ಯಾಮರಾ ಮುಂದೆ ಮಾತನಾಡಿದ್ರು.
ವೀಕ್ಷಕರೇ, ನಾವೀಗ ತುಮಕೂರಿನ ಜಿಲ್ಲಾಸ್ಪತ್ರೆಯಲ್ಲಿರುವಂಥದ್ದು. ನಾವು ಮೊನ್ನೆ ತಾನೇ ಬಂದು ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡಿರ್ತೀವಿ. ಥೈರಾಕ್ಸಿನ್ 25 mg ಮತ್ತು ಥೈರಾಕ್ಸಿನ್ 50 mg ಟ್ಯಾಬ್ಲೆಟ್ಗಳು ಸಿಗ್ತಾ ಇಲ್ಲ. ಬಹುತೇಕ ಟ್ಯಾಬ್ಲೆಟ್ಗಳು ಬೇಕು ಅಂತಂದರೆ ಒಳಗಡೆ ಟ್ಯಾಬ್ಲೆಟ್ ಇಲ್ಲ, ನಮಗಿನ್ನೂ ಸಪ್ಲೈ ಆಗಿಲ್ಲ ಅಂತ ಹೇಳ್ಬಿಟ್ಟು ಆಚೆ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡಿರ್ತೀವಿ. ಇದರ ಬಗ್ಗೆ ಹೋಗಿ ನಾವು ಜಿಲ್ಲಾ ಶಸ್ತ್ರಚಿಕಿತ್ಸಕರ ಹತ್ರನೇ ಒಂದು ಪ್ರಶ್ನೆಯನ್ನು ಕೇಳಿರ್ತೀವಿ. ಅವ್ರು ಹೇಳಿರ್ತಾರೆ, ಇಲ್ಲ ನಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಸಪ್ಲೈ ಆಗಿದೆ, ಅಲ್ಲಿರೋರಿಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಇವ್ರು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಇಲ್ಲ ಸರ್, ನಮಗಿನ್ನೂ ಯಾವುದೇ ರೀತಿಯ ಸಪ್ಲೈ ಬಂದಿಲ್ಲ, ಟ್ಯಾಬ್ಲೆಟ್ಸ್ ಇಲ್ಲ ಅಂತ ಹೇಳ್ತಾ ಇರೋದು. ಬಂದಿದ್ದಂಥ ಎಲ್ಲ ಜನಗಳನ್ನು ಯಾವುದೇ ಟ್ಯಾಬ್ಲೆಟ್ಸ್ ಬಂದ್ರೂ ಆಚೆ ಹೋಗಿ ತಗೊಳ್ಳಿ, ಇಲ್ಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮತ್ತು ಇವರು 4 ಜನ ಕಾರ್ಯನಿರ್ವಹಿಸಬೇಕು, ಇಲ್ಲಿ ಜಾಸ್ತಿ ಜನ ಇರ್ತದೆ. ಇದು ನಾರ್ಮಲ್ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಲ್ಲ, ಜಿಲ್ಲಾಸ್ಪತ್ರೆ ಆಗಿರೋದ್ರಿಂದ ಇಲ್ಲಿ 4 ಜನ ಇರಬೇಕು. 4 ಜನ ಇಲ್ಲ, ಇವರು ಒಬ್ಬರೇ ಇರ್ತಾರೆ.
ಸರ್, ಅದು ಅಲ್ಲಿ ಇನ್ನೊಬ್ರು ಇದ್ದಾರೆ. ನಾನು ಆ್ಯಕ್ಚುಲಿ ಇಲ್ಲಿಗೆ ಡೆಪ್ಟೇಷನ್ನು, ಅರ್ಥ ಆಯ್ತಾ?
ಹಂಗಾಗಿ ನಾನು ಏನೇ ಇದ್ರೂ ನಾವು ಏನೇನಿದೆ ಏನೇನಿಲ್ಲ ಅಂದ್ಬಿಟ್ಟು ನೀವು ಸೀನಿಯರ್ಸ್ನ ಕೇಳ್ಕೊಬೇಕಾಗುತ್ತೆ. ಅಲ್ಲಿ DS ಕೇಳಿದ್ರೆ ಹೇಳ್ತಾರೆ ಸರ್.
ಹೀಗೆ ಯಾವ ಟ್ಯಾಬ್ಲೆಟ್ಸ್ ಇಲ್ಲ ಅಂತ?
ಟ್ಯಾಬ್ಲೆಟ್ಸ್ ಇಲ್ಲ ಅಂತೆ, ಇದು ಯಾವುದೋ ಬರ್ಕೊಡೋರು.
ಇದು ಟ್ಯಾಬ್ಲೆಟ್ಸ್ ಇಲ್ಲ ನೋಡಿ. ಮೊನ್ನೆ DS ಸಾಹೇಬ್ರೆ, ನೀವು ಹೇಳಿದ್ರಿ ಮೊನ್ನೆ ತಾನೇ ಸ್ಟಾಕ್ ಬಂದಿದೆ ಅಂತ, ಟ್ಯಾಬ್ಲೆಟ್ ಇಲ್ಲ ಅಂತ ಹೇಳ್ಬಿಟ್ಟು ಆಚೆ ಕಳಿಸ್ತಾ ಇರೋಂಥದ್ದು. ಸರ್, ಏನು ಅನ್ನಿಸ್ತಾ ಇದೆ ಸರ್ ನಿಮ್ಗೆ ಇಲ್ಲಿ ಜಿಲ್ಲಾಸ್ಪತ್ರೆ ಇದು?
ಏನು ಸರ್, ಸುಮ್ಮನೆ ಆಸ್ಪತ್ರೆ ಆಸ್ಪತ್ರೆ ಅಂತಾರೆ ಅಷ್ಟೇ, ಏನೂ ಇಲ್ಲ.
ಹಾಂ,
ಸುಮ್ಮನೆ ಬರಬೇಕು, ತೋರಿಸ್ಬೇಕು, ಹೋಗ್ತಾ ಇರ್ಬೇಕು ಅಷ್ಟೇ. ಮತ್ತೇನು ಮಾಡೋದು ಜನ?
ಇಲ್ಲಿ ಟ್ಯಾಬ್ಲೆಟ್ಸ್ಗಳನ್ನೇ ಕೊಡ್ತಾ ಇಲ್ವಾ ಸರ್ ನಿಮ್ಗೆ?
ಈಗಿಲ್ಲ ಅಂತ ಅವ್ರು ಹೇಳ್ತಾರೆ, ನಾವು ಏನು ಮಾಡೋಣ ಈಗ? ಅದು ಹಿಂಸೆ ಮಾಡೋಕ್ಕಾಗ್ತದೆ ಅವ್ರಿಗೆ? ಏನು ಮಾಡೋಕ್ಕಾಗಲ್ಲ.
ಸ್ಕಿನ್ ಅಲರ್ಜಿ ಆಗಿತ್ತು, ಇದು ಕೇಳಿದ್ವಿ, ಲೋಷನ್ ಇಲ್ಲ, ಲೋಷನ್ ಇಲ್ಲ.
ಲೋಷನ್ ಇಲ್ಲ
4 ಅವರ್ಸಿಂದ ವೆಯ್ಟ್ ಮಾಡಿದ್ವಿ, ಡಾಕ್ಟ್ರ್ ಕನ್ಸಲ್ಟ್ ಆಯಿತು, ಲೋಷನ್ ಇಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಆಯಿತು.
ಯಾವಾಗ ಅಲ್ಲಿ ಔಷಧಿಯ ಕೊರತೆ ಇದೆ ಅನ್ನೋದು ಕನ್ಫರ್ಮ್ ಆಯ್ತೋ ಆಗ ನಮ್ಮ ವರದಿಗಾರರು DS ಬಳಿ ಹೋಗಿ ಈ ಬಗ್ಗೆ ಸ್ಪಷ್ಟನೆ ಪಡೆಯಲು ಮುಂದಾಗ್ತಾರೆ. DS chamber ಬಳಿ ಹೋಗಿ ಅವರ ಬರುವಿಕೆಗಾಗಿ ಕಾಯ್ತಾರೆ. ಅವರು ಬಂದ ತಕ್ಷಣ ಸರ್ ಒಂದು ಬೈಟ್ ಬೇಕಿತ್ತು ಸರ್ ಅಂತ ಕೇಳ್ತಾರೆ. ಅವರು ಸ್ವಲ್ಪ ಇರಪ್ಪ ಅಂದಾಗ ಆಯ್ತು ಸರ್ ಅಂತ ಸುಮ್ಮನಾಗ್ತಾರೆ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಸರ್ ಒಂದು ಚಿಕ್ಕ ಬೈಟ್ ಸರ್ ಕೊಟ್ಟು ಬಿಡಿ ಅಂತಿದ್ದಂತೆ ಈ DS ಅಪ್ಪನ ಕಿರಿಕಿರಿ ಶುರುವಾಗಿ ಬಿಡುತ್ತೆ.
ಹೇಳೋಗಿಲ್ಲ, ಕೂತ್ಕೊಂಡು ಹೇಳಿ.
ಸರ್? ನಾನು ಅವ್ರಿಗೆ ತೊಗೋತೀನಿ, ನಿಮಗೆ ಕೊಡಿ ಸರ್ ಬೈಟು.
ನಾನು ಕೆಲಸ ಮಾಡ್ತೇನೆ, ಒಂದು ಟೈಮ್ ಕೊಡಿ ನನಗೆ, ಭಾಳ ಇಂಪಾರ್ಟೆಂಟ್ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಸರ್,
ನೀವು ಆಮೇಲೆ ಬರ್ರಿ, ನೀವು ಏಕಾಏಕಿ ಬಂದು ಮಾಡೋಂಗಿಲ್ಲ ಆಫೀಸಲ್ಲಿ ಕೆಲಸ.
ಏಕಾಏಕಿ ಬಂದು ಕೇಳ್ತಾ ಇಲ್ಲ ಸರ್, ನಾವು ಅವಾಗಲೇ ಬಂದು ಕೇಳಿದ್ವಿ ಸರ್, ಆವಾಗಲೇ ಮಾಡ್ತಾ ಇರಲಿಲ್ಲ ಸರ್.
ನೀವು ಅಲ್ಲಿ ಹೋಗಿ, ನಾನು ಹೇಳ್ತೀನಿ. ಅಪ್ಪ ಕೆಲಸ ಮಾಡ್ತಾಯಿದ್ದೀನಿ ನಾನು,
ನಿಮ್ಮ ಆಸ್ಪತ್ರೆಯಲ್ಲಿ ಟ್ಯಾಬ್ಲೆಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಅದ್ರ ಬೈಟ್ ಕೊಡಿ ಅಂತ ಕೇಳ್ತಿರೋದು ಸರ್.
ಕೆಲಸ ಮಾಡಲ ಇವ್ರು ಬೈಟ್ ಕೊಡ್ರಿ. ನಾನು ಅಲ್ಲಿ ಜನ ಸೇವೆ ಕೊಡಬೇಕಾ, ಇವ್ರು ಬೈಟ್ ಕೊಡಬೇಕಾ?
ನೋಡಿದ್ರಲ್ಲ, ನೀವು ಹಾಗೆ ಮಾಡ್ತೀರಿ, ನೀವು ಹೀಗೆ ಮಾಡ್ತೀರಿ, ನೀವು ವೈದ್ಯರಿಗೆ ತೊಂದರೆ ಕೊಡ್ತಿದ್ದೀರಿ, ಕೆಲಸಕ್ಕೆ ಅಡ್ಡಿಪಡಿಸ್ತಿದ್ದೀರಿ, ಭೂಲೋಕದಲ್ಲಿ ಇರೋದು ಇದೊಂದೇ ಆಸ್ಪತ್ರೆನಾ ಅಂತೆಲ್ಲ ಫುಲ್ ರಾಂಗ್ ಆಗ್ಬಿಡ್ತಾನೆ.
ಇಡೀ ಭೂಲೋಕದಲ್ಲಿ ಬರೇ ಗೌರ್ಮೆಂಟ್ ಹಾಸ್ಪಿಟಲ್ ಒಂದೇ ಇದೆ ಕಾಣಿಸ್ತದೆ ಇವ್ರಿಗೆಲ್ಲ.
ಸರ್, ನಾವು ಗೌರ್ಮೆಂಟ್ ಹಾಸ್ಪಿಟ್ಲು ಒಂದೇ ಇದೆ ಅಂತ ಹೇಳ್ತಾ ಇಲ್ಲ ಸರ್, ನಿಮ್ಮ ಹಾಸ್ಪಿಟ್ಲಲ್ಲಿರೋ ತಪ್ಪುಗಳನ್ನ ತೋರಿಸ್ತಾ ಇದೀವಿ ಸರ್.
ಇದು ಏನು ಗೊತ್ತಾ ಇವ್ರಿಗೆ, ಅಲ್ಲೋಗಿ ಪಾಪ ಅಮಾಯಕರ ಡಾಕ್ಟ್ರ್ ಹೆಣ್ಮಕ್ಳು ಡಾಕ್ಟ್ರ್ ಮೇಲೆ ಬೀಳ್ತಾರೆ ಇವರು. ನೀವು ಕೇಳಬಾರ್ದು, patient important, first patient treatment ತಗೋಬೇಕು, ಆಮೇಲೆ ನಮ್ಮದು.
ಅಷ್ಟೊತ್ತಿಗೆ ಹೇಳ್ಕೊಳ್ಳಿ
ಇದೆಲ್ಲ ಓಕೆ, ಇಷ್ಟಾದ್ರೂ ನಮ್ಮ ವರದಿಗಾರರು ಫುಲ್ ಕೂಲಾಗಿಯೇ ಮಾತನಾಡ್ತಿರ್ತಾರೆ. ಆದ್ರೆ ಅದಾದ ನಂತರ ಫೋನ್ ಕೈಗೆತ್ತಿಕೊಂಡವನೇ ನೇರವಾಗಿ ASP Mariyappa ಅವರಿಗೆ ಫೋನ್ ಹಾಯಿಸ್ಬಿಡ್ತಾನೆ. ಸರ್ ನೋಡಿ ಸರ್, ಈ ಪ್ರಜಾಶಕ್ತಿ ಟಿವಿಯವರು ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ, ನಮಗೆ ಕೆಲಸ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಇವರ ಆಕಾರವೇ ಸರಿಯಿಲ್ಲ, ಇವರಿಗೆ ಜರ್ನಲಿಸಂ ಏನು ಅನ್ನೋದೇ ಗೊತ್ತಿಲ್ಲ, ಇವರು ಜರ್ನಲಿಸಂ ಕೂಡ ಓದಿಲ್ಲ, ಅದು ಇದು ಅಂತೆಲ್ಲ ಮಾತನಾಡೋಕೆ ಶುರು ಮಾಡಿಬಿಡ್ತಾನೆ. ASP Mariyappa ಅವರು ಅವರಿಗೆ ಫೋನ್ ಕೊಡ್ರಿ ಅಂತಿದ್ದಂತೆ ನಮ್ಮ ವರದಿಗಾರ ಅವರಿಗೆ ಎಲ್ಲವನ್ನ ವಿವರಿಸ್ತಾರೆ. ಆಗ ASP ಕೂಡ ಆಯ್ತು ಬಿಡಪ್ಪ, ಅವರಿಗೆ ಬೈಟ್ ಕೊಡು ಅಂತ ಫೋರ್ಸ್ ಮಾಡಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ.
ಯಾರಪ್ಪ?
ಸರ್. ಪುನೀತ್ ಅಂತ ಹೇಳ್ಬಿಟ್ಟು ಪ್ರಜಾಶಕ್ತಿ ಟಿವಿಯಿಂದ ಸರ್.
ಪುನೀತ್ ಮರಿಯಪ್ಪ ಮಾತಾಡ್ತೀನಿ. ಯಾಕೆ ಹೋಗ್ಲಿ ಬಿಡು, ಕೊಡ್ಲಿ, ನಾವೇ ಫೋರ್ಸ್ ಒತ್ತಾಯ ಮಾಡ್ಬೇಕು.
ಸರ್, ಒತ್ತಾಯ ಏನು ಮಾಡ್ತಾ ಇಲ್ಲ ಸರ್, ನಾವು ಬಂದು ಅವ್ರಿಗೆ ಕೇಳಿದಾಗ ಏನು ಕೆಲಸ ಮಾಡ್ತಾ ಇರಲಿಲ್ಲ ಅವರು.
ಬರೀ government ಹಾಸ್ಪಿಟ್ಲೇ ಕಾಣಿಸ್ತಾ ಇರೋದ ನಿಮ್ಮ ಕಣ್ಣಿಗೆ ಭೂಲೋಕದಲ್ಲಿ, ಬೇರೆ ಕಡೆ ಹೋಗಿ ಮಾಡಿ ಅಂತ ಹೇಳ್ತಾ ಇರೋದವರು.
ಅಲ್ಲ ಆಯ್ತು, if you not interested ನಾವೇ ಪ್ರೆಷರ್ ಹಾಕ್ಬೇಕು.
ತೊಗೊಳ್ಳಿ ಸರ್, ಏನು ಮಾಡ್ತಾರೆ ಮಾಡಿ ಸರ್, ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನೋಡಿ ಸರ್. ನಾನು ಮಾತಾಡಿ.
ಸರ್, ನಾವು ತಪ್ಪು ಮಾಡಿದರೆ ಕೊಡಿ ಸರ್, ನಿಮ್ಮ ಹಾಸ್ಪಿಟ್ಲಲ್ಲಿ ಮಾಡಿರೋ ತಪ್ಪುಗಳನ್ನ ತೋರಿಸ್ತಾ ಇರೋದು ಸರ್.
ಏ ಇಲ್ಲಿ ಅಡ್ಡ ಪಡಿಸ್ಬೇಡಪ್ಪ ನನ್ನ ಕೆಲಸಕ್ಕೆ.
ಹೌದು ಸರ್, ನೀವು ಹೇಳಿದ್ರಲ್ಲ ಸರ್ ಊಟ ಟೈಮಲ್ಲಿ ಬಂದು ಮಾಡ್ತಾರೆ ಅಂತ.
ಅದು ಊಟ ಟೈಮಲ್ಲಿ ಮಾಡಿದ್ದು
ಇವಾಗ ಊಟ ಟೈಮಲ್ಲಿ
ಅವ್ರು ಯಾಕೆ ಹೋಗ್ತೀರಾ ನೀವು ಅನಾವಶ್ಯಕ ಏನಾಯಿದ್ರೆ ನೀವು ಕಾಮೆಂಟ್ ಮಾಡಿ ಯಾಕೆ, ಬಟ್ ಡ್ಯೂಟಿ ಅವರ್ಸ್ ಎಲ್ಲ ಯಾಕೆ ಡಿಸ್ಟರ್ಬ್ ಮಾಡ್ತೀರಪ್ಪ?
ಸರ್ ಬರೀ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನಕ್ಕೆ ಬರ್ತೀರಾ ಸರ್? ಇವ್ರ ಹಾಸ್ಪಿಟ್ಲಲ್ಲಿರೋ ತಪ್ಪುಗಳನ್ನ ನಾವು ತೋರಿಸ್ಬಾರ್ದಾ ಸರ್?
ನೀವು ಹೆಂಗ್ ಮಾಡ್ರಿ, ಅವ್ರಿಗೆ ಬೈಟ್ ಕೊಡಿ ಅಂತ ಕೇಳ್ತೀರಾ?
ಸರ್, ಅವ್ರು ಹೇಳ್ತಾ ಇರೋದು ಡೈಲಿ ಬಂದ್ಬಿಟ್ಟು ನೀವು ಹಾಸ್ಪಿಟ್ಲಿಗೆ ಏನಕ್ಕೆ ಬರ್ತೀರಿ, ಇದನ್ನೇ ನಮ್ಮ ಹಾಸ್ಪಿಟ್ಲನ್ನೇ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಅವ್ರು ಹೇಳ್ತಿರೋದು.
ಸರ್. ಇದು ಯಾವುದ್ಯಾವುದು ಪ್ರಪಂಚದಲ್ಲಿ ಯಾವುದಾದ್ರು ಪ್ರೆಸ್ಸಿಂಗ್ ಮಾಡ್ತಾರೆ ಸರ್ ಏನಾದರೂ? ಇದೇ ಫಸ್ಟ್ ಟೈಮ್ ನೋಡ್ತಾರೆ ಇವರೆಲ್ಲ.
ಇದೆಲ್ಲ ಆದ ಮೇಲೆ ಈ DS ನಿರ್ದೇಶನದ ಇನ್ನೊಂದು ನಾಟಕ ಶುರುವಾಗಿ ಬಿಡುತ್ತೆ. ಅಲ್ಲೇ ಕುಳಿತುಕೊಂಡು ಯಾರೋ 4 ಹುಡುಗರನ್ನ ಕರೆಸಿ ಬಿಡ್ತಾನೆ. ಅವರು ಬರ್ತಿದ್ದಂತೆ ನಮ್ಮ ವರದಿಗಾರರ ಮೇಲೆಯೇ ಮುಗಿ ಬಿದ್ದು ಬಿಡ್ತಾರೆ. ಏನ್ ಸಾರ್, ನೀವು ಕೆಲಸಕ್ಕೆ ತೊಂದರೆ ಕೊಡ್ತಿದ್ದೀರಾ, ನಿಮ್ಮಿಂದ ನಮಗೆಲ್ಲ ತೊಂದರೆ ಆಯ್ತು, ನಮ್ಮ ಕೆಲಸ ಮಾಡಿಸಿಕೊಳ್ಳೋಕೆ ಆಗಿಲ್ಲ, ಕಿವಿ ತೋರಿಸಿಕೊಳ್ಳೋಣ ಅಂತ ಬಂದಿದ್ವಿ, ಈಗ ನಿಮ್ಮಿಂದ ನಮಗೆ ತೊಂದರೆ ಆಯ್ತು ಅಂತೆಲ್ಲ ನಮ್ಮ ವರದಿಗಾರನ ಮೇಲೆಯೇ ಮುಗಿ ಬೀಳ್ತಾರೆ. ಆದರೆ ನಮಗೆ ಒಂದು ಮಾತ್ರ ಅರ್ಥ ಆಗಿಲ್ಲ, ಈ 4 ಜನ ಕಿವಿ ತೋರಿಸಿಕೊಳ್ಳೋಕೆ DS ಹತ್ರ ಯಾಕೆ ಬಂದ್ರು ಅಂತ.
ಎಷ್ಟು ಏನು ಕೆಲಸ ಮಾಡ್ತಿದ್ರು ಅವರು?
ಜನ ಇದ್ದಾಗ ನಾನು ಒಳಗಡೆ ಬಂದಿಲ್ವಲ್ಲ?
ಏನು ಕೆಲಸ ಮಾಡ್ತಿದ್ರು ಸರ್ ಅವರು?
ಒಂದು ನಿಮಿಷ, ಜನ ಇದ್ದಾಗ ನಾನು ಒಳಗಡೆ ಬಂದಿಲ್ವಲ್ಲ?
ಕೆಲಸ ಮಾಡುವಾಗ ನೀವು ಬಂದು ಡಿಸ್ಟರ್ಬ್
ಬಂದಿದ್ರಲ್ಲ ನೀವು ಒಳಗಡೆ, ನಾವೆಲ್ಲ ಬಂದಿದ್ರಲ್ಲ, ನಾವು ಏನು ಕೆಲಸ ಮಾಡಬೇಕು?
ನಾವು ತೋರ್ಸಕ್ಕೆ ಬಂದು 1 ಗಂಟೆ ಟೈಮ್ ಆಯಿತು.
ಒಂದು ಗಂಟೆ ಟೈಮಿಂದ ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ, ನೀವೇ ಇಲ್ಲಿ ಬಂದು ಎದುರುಕೊಡಿ ಇಟ್ಕೊಡಿ ಅಂತ ಹೇಳ್ಬಿಟ್ರೆ ನುಗ್ಬಿಟ್ರೆ ನಾವು ಎಲ್ಲೋಗೋಣ?
ನಾವು ವೇಟಿಂಗಲ್ಲಿರೋದು. ನೀವೇ ಎಲ್ಲ ನುಗ್ಗಿ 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 ನಾವು ಎಲ್ಲಿ ಹೋಗೋಣ?
ಎಷ್ಟೊತ್ತಿಂದ ನಿಂತಿದ್ದೀರಾ?
ಆವಾಗ್ಲಿಂದ ಅಲ್ಲಿ ಕೂತಿರೋದು ಅರ್ಧ ಗಂಟೆಯಿಂದ ಇವ್ರು ವಾರ ಬಾಯ್ ಇದಾರಲ್ಲ ಕೇಳಿ ಇವರು.
ಅರ್ಧ ಗಂಟೆಯಿಂದ 1 ಗಂಟೆ ಟೈಮ್.
ಸೊ ವೀಕ್ಷಕರೇ, ನಾನಿಲ್ಲಿ ಇದು ಈ ಥರದೊಂದು ಕೆಲಸ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರನೇ ನಾನು ಅಲ್ಲಿಂದನೂ ವೀಡಿಯೋ ಮಾಡ್ಕೊಂಡ್ ಬಂದಿರ್ತೀನಿ.
ಎಷ್ಟೊತ್ತಾಯ್ತು ನಾವು ಬಂದಿಲ್ಲಿ? ಕೆಲಸ ಮಾಡೋ ಟೈಮಲ್ಲಿ DS office ಚೇಂಬರಲ್ಲಿ ಇವರೆಲ್ಲ ಬಂದು ನಿಂತ್ಕೊಂಡ್ಬಿಟ್ರೆ
ಇಲ್ಲಿ ಎಷ್ಟು ಜನ ಕೂತಿರ್ತಾರೆ ಅನ್ನೋದನ್ನು ತೋರಿಸಿರ್ತೀನಿ. ಒಳಗಡೆ DS ಟೇಬಲಿಗೆ ನಾನು ಹೋದಾಗ ಎಷ್ಟು ಜನ ಇದ್ರು ಅನ್ನೋದು ಸಹ ವಿಡಿಯೋದಲ್ಲಿ ತೋರಿಸಿದ್ದೀವಿ.
ಚೇಂಬರಲ್ಲಿ ಎಲ್ಲ DS
ಒಂದು ನಿಮಿಷ ಸರ್, ಬನ್ನಿ ಸರ್, ದಯವಿಟ್ಟು ಬರಬೇಕು.
ಬಿಡಿ ಸರ್, ನೀವು ಈಗ ನಮ್ಮ ಕೆಲಸನೇ ಹೋಯ್ತಾ ಇಲ್ಲಿ.
ಇಲ್ಲ, ಈಗ ತಿಳ್ಕೊಳದಲ್ಲೇ ಮಾತಾಡಬಾರ್ದು. ಬನ್ನಿ ಸರ್ ಇಲ್ಲಿ, ಬನ್ನಿ, ಒಂದು ನಿಮಿಷ ಬನ್ನಿ ಸರ್ ಇಲ್ಲಿ.
ಹಾ
ಈಗ ನಮಗೆ DS ಸರ್ ಕರೆದಿ ನೀವು ಸೈನ್
ಅಷ್ಟೇ,
ಆಯ್ತು ಆಯ್ತು, ಬನ್ನಿ ಸರ್, ಒಂದು ನಿಮಿಷ ಬನ್ನಿ ಸರ್.
ಹಾಕ್ಕೊಡ್ತೀರಾ?
ನಾನೆಲ್ಲಿ ನಿಂತಿದ್ದೆ? DS chamber ಯಾವುದು? ಬನ್ನಿ ಸರ್. ಅಲ್ಲ, ಕ್ಲಾರಿಫಿಕೇಶನ್ ಕೊಡಬೇಕು, ಸುಮ್ಮನೆ ಹೇಳೋದಲ್ಲ ಸರ್. ಬನ್ನಿ ಇಲ್ಲಿ, ಕ್ಲಾರಿಫಿಕೇಶನ್ ಕೊಡಿ. ಈಗ ಸುಮ್ಮನೆ ಹೇಳೋದಲ್ಲ ಸರ್, ಸುಮ್ಮನೆ ಹೇಳೋದಲ್ಲ, ಬನ್ನಿ.
ಕ್ಯಾಶ್ ಸೈನ್ ಕೊಟ್ಟಿದ್ದೀವಲ್ಲ, ಇನ್ನ
ಸುಮ್ಮನೆ ಹೇಳೋದಲ್ಲ.
ಅಲ್ಲಲ್ಲ, ಬನ್ನಿ ಬನ್ನಿ.
ಏನು ಕೊಡಬೇಕು?
ಅಲ್ಲ, ನಾನು ತೋರಿಸ್ತೀನಿ ಬನ್ನಿ. ಎಲ್ಲಿ ಯಾರ್ಯಾರು ಎಲ್ಲಿ ನಿಂತಿದ್ರು? ಹೌದು ಹೌದು ಸರ್, ಬನ್ನಿ ಸರ್. ಆಯ್ತು, ಒಳಗಡೆ ಕ್ಲಾರಿಫಿಕೇಶನ್ ಕೊಡಿ ಬನ್ನಿ.
ನೋಡಿದ್ರಲ್ಲ, ಈ DSಗೆ ತನ್ನ ತಪ್ಪನ್ನ ತೋರಿಸೋಕೆ ಹೋದ್ರೆ ಏನೆಲ್ಲ ನಾಟಕ ಆಡ್ತಾನೆ ಅಂತ. ನಾವು ಕೇಳೋಕೆ ಹೋಗಿದ್ದು ಒಂದು ಬೈಟನ್ನ ಮಾತ್ರ, ಅದಕ್ಕೆ ಇಷ್ಟೆಲ್ಲ ಬೇಕಿತ್ತ ಅನ್ನೋದು ಪ್ರಶ್ನೆ. ಜೊತೆಗೆ ಈ DS ನಮ್ಮ ವರದಿಗಾರರ ಆಕಾರದ ಬಗ್ಗೆ ಮಾತನಾಡಿದ್ದಾನೆ, ನಮ್ಮ ಜರ್ನಲಿಸಂ ಬಗ್ಗೆ ಮಾತನಾಡಿದ್ದಾನೆ. ಹಾಗಿದ್ರೆ ಯಾವುದು ಸ್ವಾಮಿ ಜರ್ನಲಿಸಂ? ನೀವು ಕರೆದ ತಕ್ಷಣ ಬಂದು ನೀವು ಹೇಳಿದ್ದನ್ನ ವಿಡಿಯೋ ಮಾಡಿಕೊಂಡು ಹೋಗಿ ಹಾಕ್ತಾರಲ್ಲ, ಅದಾ ಜರ್ನಲಿಸಂ. ನಾವು ನಿಮ್ಮನ್ನ ಹೀರೋ ಮಾಡೋದಕ್ಕಲ್ಲ ಸ್ವಾಮಿ ಇರೋದು, ಸಾರ್ವಜನಿಕರಿಗೆ ಆಗ್ತಿರೋ ಸಮಸ್ಯೆಗಳ ಬಗ್ಗೆ ತೋರಿಸೋದಕ್ಕಿರೋದು. ನಾವು ಆ ಕೆಲಸವನ್ನೇ ಮಾಡ್ತಿದ್ದೀವಿ, ಮುಂದೆಯೂ ಮಾಡ್ತೀವಿ.
ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.